ಐದು ರೂಪಾಯಿ ಅದನಂತಪ್ಪ.
ಐದೇ ರೂಪಾಯಿ?
ಐದು ರೂಪಾಯಿ.
ಒಂದ್ ರೂಪಾಯಿ ಇಲ್ಲ.
ಗಿಡುವ ಬನ್ನಿ, ಅಡುಗಿಡುವ ಬೆಳ್ಳಿದು.
ಮುಸ್ತಫಾ.
ಹೇಳಿ ನಂಬರ್ ನಿಮ್ದು.
ನಮ್ದು ಡಬಲ್ ಒಂಬತ್ತು ಎರಡು ಸೊನ್ನೆ.
ನಾನಿವತ್ತು ಡೈಲಿ ವ್ಲಾಗ್ಸ್ ಮಾಡಿಲ್ಲ, ಸೊ ಅದಕ್ಕೆ ಫನ್ನಿ ವಿಡಿಯೋ ಮಾಡ್ತಿದ್ದೀನಿ ನಾನು ನಮ್ಮ ಹುಡುಗರ ಜೊತೆ ಎಲ್ಲ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ವಿಡಿಯೋ ನೋಡ್ಬಿಟ್ಟು.
ಐದು ರೂಪಾಯಿ ಅದನಂತಪ್ಪ.
ಐದೇ ರೂಪಾಯಿ?
ಐದು ರೂಪಾಯಿ.
ಒಂದ್ ರೂಪಾಯಿ ಇಲ್ಲ. ಹೋಗೋವೇನ್ರ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಮತ್ತೆ ಏನ್ ಗೇಟ್ಗೆ ಹೋಗಿ ಏನ್
ಅಡುಗಿಡುವ ಬನ್ನಿ, ಅಡುಗಿಡುವ ಬೆಳ್ಳಿದು.
ಬೆಳ್ಳಿ ಎಲ್ಲ ಬೆಳ್ಳಿ ಕೊಡಿ ಇಲ್ಲ
ಇದು.
ನಮ್ಮಡೆಯಿಂದ ಸಾಕು ಹಂಗಾರೆ ಆಯ್ತಲ್ಲ ಇದು.
ಬನ್ನಿ ಮತ್ತೆ ಟೀ ಕುಡಿಯೋಣ.
ಆಡೋಗಿಟ್ಬಿಟ್ಟು ಟೀ ಕುಡಿಯಮ್ಮ. ಎಷ್ಟು ಆಡೋಗಿಟ್ಕೋಬೋದು ಇದನ್ನ? ಇದು ಬೆಳ್ಳಿನೇ ಏನಂತಾನೆ ಡೌಟ್ ಹೊಡಿತದಲ್ಲ ನಂಗ. ಬೆಳ್ಳಿ ಎಲ್ಲ ಕಣ ಇದು, ಇದು ನಮ್ಕೋ ಹೋಗಕ್ಕಾಗಲ್ಲ. ಏ ಬೆಳ್ಳಿ ಚೈನ್ ಅಡು ಇಡಕ್ ಹೋಯ್ತಾ ಬೇಸು.
ಏರ್ ನೋಡ್ಬಿಟ್ಟು ನೋಡು ಅಲ್ಲಿ.
ಏರ್ ಅದೆಲ್ಲ ಸಾಕು ಅಲ್ವೇನಾ? ಉಯ್. ಒಳ್ಳೆ ಕಂಫರ್ಟೇಬಲ್ ಇದೆ ಎರಡು ಮಾತ್ರ. ಅಡು ಇಡಕ್ ಹೋಯ್ತಾವೆ, ಟೀ ಕುಡಿಬೇಕು ಕೊಡೋಲ್ಲಿ.
ಈಗ ಎಲ್ಲಿ ಬಂದಿದೆ?
ಗೇಟು.
ನಾನು ಬರ್ತೀನಿ ಜ- ಬತ್ತ.
ಸಾರ ಕೊಟ್ಬಿಟ್ಟು ಹೋಗು ಎಲ್ಗರ್ವಿ.
ನಾಲ್ಕು ಕೊಡ್ತೀನಿ.
ಹಾ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ ಕೊಡ್ಲ ನಿನ್ನ ಏನ?
ಆಡೋ ಇಟ್ಬಿಡ್ತೀವಿ ನಡ್ರಪ್ಪ, ನಮ್ಗೇನು ಜಾತ್ರೆ ಮಾಡಿ. ಅಲ್ಲಿ ಬೆಳ್ಳಿ ಶೈನ್ ಇವಾಗ ಬಾತಕ್ ಬಂದ್ಬಿಡ್ತು. ಅಪ್ಪು ಅಪ್ಪು ವಾಸ್ಕೆ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಮುಸ್ತಫಾ ಬಿಡ ಗುದ್ಗಿದ್ಬಿಟ್ಟು ಹಸ್ನು ಹಸುನೇ ಗುದ್ದಲ್ಲ, ಮತ್ ನೀನೇ ಹಸು ಗುದ್ದದಾ? ಲವರ್ ಬಾಯಿಂದ ಇವನ್ನ ಲವರ್ ಬೈತೇನೆ. ಲೈಫಲ್ಲಿ ಈ ತರ ಮನೆ ಕಟ್ಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏ ಟೀ ಕುಡಿಯಕ್ ಹೋಯ್ತಿಲ್ಲ ಕಣ ನಾವು.
ರಾಯಲ್ ಕಪ್ಪ ತಗ್ಗಿ.
ಅಲ್ಲ ಮಗನೇ.
ಏನ ಏರೋಡಿಸ್ಕೊ ಬಂದ
ಹಾ
ಸುಮ್ಮನೆ ಸೈಕಲ್ ರಿವ್ಯೂ ಮಾಡೋ ಇರ ಬಿಡು. ಇದು ಗಾಡಿ ಬಂದ್ಬಿಟ್ಟು ಇದು ನೈನ್ಟೀನ್ ಸ್ಕಿಡ್ಸ್ದು
ಸರಿ, ಎಲ್ಗದ ಈಗ ಬತ್ತೆ?
ಒಂದು ರೌಂಡು
ಒಳ್ಳೆ ಅಲ್ಟಿ ಇದು ನೋಡಿ. ಎಲ್ಲ ಗೇರ್ ಬಾಕ್ಸ್ ಎಲ್ಲ ಅಲ್ಟಿ ಆಗೈತೆ. ಗೇರ್ ಬಾಕ್ಸ್ ಎಲ್ಲ ಚೈನ್ ಅಂತ ಕರೆಯೋದು ಇದಕ್ಕೆ, ಚೈನ್ಸು. ಹಂಗೆ ನೋಡಿದ್ರೆ ಹಾರನ್ ಮಾತ್ರ ಬೆಂಕಿ ಬೆಂಕಿ ಆಗೈತೆ. ಅದೇ ಬೆಲ್ಲು ಬಿಟ್ಟಿದೀವಿ. ಅದ್ ಬಿಟ್ರೆ ಸೀಟ್ ಮಾತ್ರ ಹೆವಿ ಕಂಫರ್ಟೇಬಲ್ ಫುಲ್ಲು.
ಹಾಂ ಹೋಗಿದ್ದೆ.
ಆಹಾ ಅಲ್ಟಿ. ಈ ಕ್ಯಾರಿಯರ್ ನೋಡಿ ಹಿಂದ್ಗಡೆ ಕೂತ್ಕೊಳ್ಳೋಕ್ ಮಾತ್ರ ಮಸ್ತು. ಆ ಒಂದ್ ರೌಂಡ್ ಎತ್ಕೊಯ್ತವ್ರೆ ನಮ್ ಬಾತು ಬೈ ಅವರು. ಬೈ ನೋಡ್ರಿ ಎತ್ಕೊಂಡು
ಅವ್ವಾ, ನಂಗೆ ಇವತ್ತೇ ಪೋಸ್ಟ್ ಮಾಡ್ತಾರೆ ಅತ್ತ ಹೋಯ್ತು ನಾನು
ಯಾಕೆ ಎಲ್ಲಿ ಹೋದಾರ ನೀವು ಅಲ್ಲ ಮತ್ತೀಗ?
ಊರು
ಸೇಲ್ಗೈತೆ ನೋಡಿ. ಮೂರ್ ಸಾವಿರ ಕೊಟ್ ಮೂರ್ ಸಾವಿರ ಕೊಟ್ಬಿಟ್ಟು ಎತ್ಕೊಳ್ಳಿ. ಹಾರನ್ ಮಾತ್ರ ಕಂಫರ್ಟೇಬಲ್ ಅಲ್ಲ, ಅಲ್ಟಿ ಹಾರನ್ ಮಾತ್ರ ಅಲ್ ಅಲ್ಟ್ರಾ. ಅದೇ
ಇದು ಬಂದು ಐದು ಐದು ಸಾವಿರ ಆಗಿದೆ ಇದು ನಿಮಗೆ
ಏನು ಈ ಸೈಕಲ್ ಐದ್ ಸಾವಿರ ಅಂತೆ. ಹಾ ಇದು ಸರ್, ಇದು ಯಾವಾಗ ತಗೊಂಡ್ರಿ ಸರ್ ಇದು?
ಸರ್. ಇದು ಸಾವಿರದ ಒಂಬೈನೂರ ತೊಂಬತ್ತರ ಸರ್.
ಅವಾಗ ನೀವು ಹುಟ್ಟಿದ್ರ ಸರ್?
ಸರ್ ಇಲ್ಲ, ನಮ್ಮ ತಾತ ಅವ್ರು ಮಾಡಿದ್ದು ಸರ್.
ಓ ನಿಮ್ ತಾತ ಅವ್ರು ಅವಾಗ್ಲಿಂದ ನಿಂಗೆ ಸರ್. ಇವಾಗ ಗ್ಯಾರೇಜ್ ಎಷ್ಟ್ ಸಲ ಹೋಗೈತೆ ಇದು ಗಾಡಿ?
ಸರ್ ಗ್ಯಾರೇಜ್ಗೆ ಜಾಸ್ತಿ ಹೋಗಿಲ್ಲ ಸರ್, ಒಂದೇ ಸಲ ಗ್ಯಾರೇಜ್ ಆಗಿರೋದು ಸರ್.
ಒಂದೇ ಸಲ ಗ್ಯಾರೇಜಿಗೆ ಹೋಗಿರೋದಂತೆ. ಚೆನ್ನಾಗೈತೆ ಎಲ್ಲ, ಕಂಫರ್ಟೇಬಲ್ ಒಳ್ಳೆ.
ಕಂಡೀಷನ್ ಐತೆ ಸರ್, ನೋಡಿ ಸರ್.
ಸರ್ ಇದು ಎಷ್ಟಕ್ಕೆ ಸೇಲ್ ಮಾಡ್ತೀರಾ ಸರ್?
ಸರ್ ಇದೊಂದು ಮೂರುವರೆ ನಾಲ್ಕು ಬರ್ಬೋದು
ಮೂರುವರೆ ನಾಲ್ಕು ಸಾರ್ ಕಡಿಮೆ ಹೇಳಿ. ಸೈಕಲ್ ಇದು, ಬೈಕ್ ಅಲ್ಲ ಇದು.
ಸರ್. ಇಲ್ಲ ಸರ್, ಬರೋದೇ ಎಷ್ಟು ಬ್ರ್ಯಾಂಡೆಡ್ ಸೈಕಲ್ ಇದು ಸರ್.
ಓ ಬ್ರ್ಯಾಂಡೆಡ್, ಹೆಂಗ್ ಬ್ರ್ಯಾಂಡೆಡ್ ಎಲ್ಲ ಓಜಿ ಅಂತೀರ ಇದ್ನಾಗರೆ.
ಅದಲ್ಲ ಸರ್, ಈ ಥರ ಸೈಕಲ್ ಈಗ ನೂರು ನೂರು ಸಾವಿರ ಒಂದು ಲಕ್ಷ ಕೊಟ್ರು ಸಿಗಲ್ಲ ಸರ್.
ಓ ಒಂದ್ ಲಕ್ಷ ಕೊಟ್ರೆ ಸಿಗಲ್ವಾ? ಬೈಸ್ ಕಮೆಂಟ್ ಮಾಡಿ ಏನಂತೆ.
ಸರ್ ಸೂಪರ್ ಸೈಕಲ್ ಇದು ಸರ್.
ಹ್ಞೂ ನೀವು ಇವಾಗ ಆದ್ರೆ ಕೊಡಲ್ಲ ನಿದ್ನಾಗರೆ, ಕೊಟ್ರೆ ಮೂರ್ ಸಾವಿರ ಕೊಟ್ಬಿಡ್ತೀರ.
ಸರ್ ಮೂರುವರೆ ಸಾವಿರ ನಾಲ್ಕು ಸಾವಿರ ಕೊಡ್ತೀವಿ ಸರ್.
ಹಾ ಸರಿ, ಸಿಗೋಣ ಆಯ್ತಾ? ಸರಿ, ಬಾಯ್ ಬಾಯ್.
ಬಾಯ್
ಬನ್ನಿ ಹಂಗೆ ನ್ಯಾಷನಲ್ ಹೈವೇ ಕಡೆಗೆ ಹೋಗೋಣ. ನ್ಯಾಷನಲ್ ಹೈವೇ ಇದು ಎನ್ ಎಚ್ ಸೆವೆಂಟಿ ಸಿಕ್ಸು. ಇದೇ ನಮ್ಮೂರಿನ ಮೈನ್ ಆರ್ಚು ಮಹದೇಶ್ವರ ಸ್ವಾಮಿದು.
ಎಷ್ಟಣ್ಣ ಸೈಕಲು?
ಸರ್. ಇದು ಐದು ಸಾವಿರ ರೂಪಾಯಿ ತಗೊಂಡಿರೋದು, ಒಂದು ನಾ ಮೂರುವರೆ ಸಾವಿರ
ಎರಡು ಸಾವಿರದ ಎಂಟುನೂರು ಕೊಡಿ,
ಆಯ್ತು ಸರ್, ಆಗಲ್ಲ
ಅಡ್ವಾನ್ಸ್ ಕೊಡ್ತೀನಿ.
ಸರ್, ಬೇಡ
ಎರಡು ಸಾವಿರದ ಎಂಟುನೂರು ಆದ್ರೆ ಸೇಲ್ಗೆ.
ಸರ್, ಬೇಡಿ. ಮೂರುವರೆ ಸಾವಿರ ರೂಪಾಯಿ ಸರ್ ಸೇಲು.
ಎರಡು ಒಂಬೈನೂರು ಕೊಡ್ತೀನಿ ಲಾಸ್ಟು.
ಬೇಡಿ ಕೊಡಿ ಸರ್, ಆಯಿತು.
ಎರಡು ಒಂಬೈನೂರು. ಹಾಂ, ಫೋನ್ಪೇ ನಂಬರ್ ನೋಡಿ.
ಫೋನ್ಪೇ ಮಾಡಿ ಸರ್.
ಫೋನ್ ಪೇನೇ ಇಲ್ವಲ್ಲ ನಿಮ್ಮ ಹತ್ರ? ಫೋನ್ ಪೇ ಮಾಡ್ತೀರಾ?
ಇಲ್ಲಿ ಫೋನ್ ಪೇ.
ಅಲ್ಲಿ ಫೋನ್ ಪೇ ಐತಲ್ಲ, ಇಲ್ಲಿ ಇಟ್ಟಿದ್ದೀರಲ್ಲ. ಕರೆಕ್ಟಾಗಿ ಲಾಸ್ಟ್ ರೇಟ್ ಎಷ್ಟು ಅಂತ ಹೇಳ್ಬಿಡಿ.
ಸರ್, ಇದು ಮೂರುವರೆ ಸಾವಿರ ಸರ್ ಲಾಸ್ಟ್ ರೇಟು.
ಅವಾಗಲೇ ಮೂರು ಹೇಳಿದ್ರಲ್ಲ ಮತ್ತೆ.
ಮೂರು ಸಾವಿರ ಇನ್ನೂರು ರೂಪಾಯಿ ಸರ್.
ಎರಡು ಒಂಬೈನೂರು.
ಆ, ರೇ ಎರಡು ಒಂಬೈನೂರು ಕೊಡ್ರಿ.
ಮೂರು ಸಾವಿರ ರೂಪಾಯಿ ಕೊಡಿ ಸರ್.
ಆ, ತಿರ್ಗಾ ಅದನ್ನೇ
ಎರಡು ಒಂಬೈನೂರು.
ಮೂರು ಸಾವಿರ ರೂಪಾಯಿ ಸರ್.
ಹೇಳ್ತಿದ್ದೀರಾ?
ಹೇಳಿ ನಂಬರ್ ನಿಮ್ಮದು.
ನಮ್ದು ಡಬಲ್ ಒಂಬತ್ತು ಎರಡು ಸೊನ್ನೆ. ಐದು ಸಾವಿರ ಆದ್ರೂ ಕೂಡ ಹೋಗಲ್ಲ.
ಹಂಗೆ ಏನೋ ರಾತ್ರಿ ಆಗೋಯ್ತು ವಿಡಿಯೋ ಮಾಡ್ತಾ ಮಾಡ್ತಾ. ಗೈಸ್, ಈ ಫಿ- ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.